Hi hello welcome back to my YouTube channel. ನಾನು ಇವತ್ತು ವಿವಿಕ್ತದು ಹಾಗೇ ಒಂದು ರ್ಯಾಂಡಮ್ ಆಗಿ ಯಾವ್ಯಾವ ಥರ ಆಯಿಲು, ಹೇಗೆ ಆಯಿಲ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅನ್ನೋದನ್ನು ವಿಡಿಯೋ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡೆ. ಮಳೆ ಬರ್ತಿರೋ ಕಾರಣ ನಾನು ಹಾಗೇ ರ್ಯಾಂಡಮ್ ಆಗಿ ಒಂದು ವಿಡಿಯೋ ಮಾಡಬ ಯಾಕೆ ಮಾಡಬಾರ್ದು ಅಂತ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಲೈಫ್ ಅಂದಮೇಲೆ ಒಂದೇ ಥರ ಇರಲ್ಲ, ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಬಟ್ ನಾನು ನಿಮಗೆಲ್ಲ ಹೇಳೋದೇನು ಅಂದರೆ, ಯಾರನ್ನೂ ಕಣ್ಣು ಮುಚ್ಚಿ ನಂಬೋ ಥರ ಮಾತ್ರ ಇರ್ ಇರಬಾರ್ದು, ಇರಬೇಡಿ. ಸೊ ಎಲ್ಲರೂ ಒಂದು ಒಂದು ಲೆಸನ್ ಕಲಿಸ್ತಾರೆ, ಪಾಠ ಕಲಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ನನಗೂ ಒಂದು ಕೆಲವೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಜೊತೆ ಯಾವಾಗಲೂ ನಿಲ್ಲ ಅಂತ ವ್ಯಕ್ತಿನ ನೀವು ಕಳ್ಕೊಬೇಡಿ. ಇದ್ದಾಗ ಎಲ್ಲರೂ ಬರ್ತಾರೆ, ಇಲ್ಲದೆ ಇದ್ದಾಗ ಯಾರಾಗಬೇಕು ಅವರೇ ಆಗೋದು. ಸೊ ನೀವು ಚೆನ್ನಾಗಿ ಕೊಡ್ತಿದ್ರೆ ಓ ಹಾಗೆ ಹೀಗೆ, ಅವ್ರು ತುಂಬ ಒಳ್ಳೆಯವಳು, ಹೆಲ್ಪಿಂಗ್ ನೇಚರ್ ಇದೆ, ಹಾಗೆ ನಮಗೆಲ್ಲ ಎಷ್ಟು ಹೆಲ್ಪ್ ಮಾಡ್ತಾಳೆ ಅನ್ನೋ ಥರ ಇದು ಮಾಡ್ತಾರೆ. ಬಟ್ ನೀವೇನಾದರೂ ಸ್ವಲ್ಪ ಡೌನ್ ಆಯ್ತಂದರೆ, ಅಯ್ಯೋ ಇಲ್ಲ ಅವಳು ಹಾಗಂತೆ ಹೀಗಂತೆ ಅನ್ನೋದು ಆಬ್ವಿಯಸ್ಲಿ ಬಂದೇ ಬರುತ್ತೆ. ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಅವರಿಗೇನು ನಿಮ್ಮ ಕಡೆಯಿಂದ ಹೆಲ್ಪ್ ಆಗುತ್ತೆ ಅಥವಾ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನಷ್ಟೇ ನೋಡ್ತಾರೆ. ಅವ್ರು ಮಾಡಿದ್ದೆಲ್ಲ ಮರ್ತೇ ಹೋಗ್ತಾರೆ. It's okay, no problem. ಇವಾಗ ಒಂದು ಕೆಳಗಡೆ ಇದ್ದವ್ರು ಕೆಳಗಡೆ ಇರೋದೇ ಇಲ್ಲ, ಮೇಲೆ ಬಂದೇ ಬರ್ತಾರೆ. ಬಟ್ ಸುಮ್ಮನೆ ಕೂರೋದಕ್ಕಿಂತ ಕೂತು ಕೂತು ಉಂಡ್ರೆ ಕುಡಿಕೆಯನ್ನು ಸಾಲದು ಅಂತಾರೆ. ಈ ಟೈಮಲ್ಲಿ ನಾನು ಈಚೆ ಹೋಗಿ ಕೆಲಸ ಮಾಡೋಕ್ಕಾಗದೇ ಇರೋ ರೀಸನು ಮನೇಲೇ ಏನಾದರೂ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ವೀಟ ರಾಗಿನ ಸ್ಟಾರ್ಟ್ ಮಾಡಿದೆ. ಸೊ ಪರವಾಗಿಲ್ಲ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. ಬಟ್ ಏನಂದರೆ, ಏನೇ ಮಾಡೋದಿದ್ರೂ ಅಥವಾ ಏನೇ ಒಂದು ಇದು ಮಾಡೋದಿದ್ರೂ ಮನೆಯವರಿಗೆ ಗೊತ್ತಿಲ್ಲದೆ ಇರೋ ಥರ ಮಾಡಿಬಿಡಿ. ಯಾಕೆಂದರೆ ಅವರಿಗೆ ನೀವೆಷ್ಟು ಮಾಡಿರ್ತೀರ ಅನ್ನೋದು ಗೊತ್ತಿರಲ್ಲ. ಅವರು ಎಲ್ಪ್ ತಗೊಂಡಿರ್ತಾರೆ, ಬಟ್ ಮನೆಯವ್ರಿಗೆ ಏನೂ ಗೊತ್ತಿರಲ್ವಲ್ಲ. ಇಲ್ಲ ಇವಳೇ ಏನೂ ಇದು ಮಾಡಿಲ್ಲ, ನಮ್ಮಿಂದ ಎಲ್ಪ್ ತೊಗೊಂಡಿದ್ದಾಳೆ, ಹಾಗೆ ಹೀಗೆ ಅಂತಾರೆ. ಸೊ ನೀವೇನೇ ಮಾಡೋದಿದ್ರೂ ಮನೆಯವರಿಗೆ ಹೇಳ್ಬಿಟ್ಟು ಮಾಡಿ ಅಂತ ನಾನು ಹೇಳ್ತೀನಿ. ಮಾಡೋದಕ್ಕಿಂತನೂ ಫಸ್ಟ್ ನಿಮ್ಮದು, ಆಮೇಲೆ ಆಮೇಲೆ ಯಾರನ್ನೋ ಒಬ್ರನ್ನ ನಂಬಿ ಅವರಿಗೆ ಬಂಡವಾಳ ಹಾಕೋದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದು ಈ ಥರದ್ದು ಒಂದು ನಾ ಕಡಿಮೆ ಮಾಡಿ. ಇದರಿಂದ ನನಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದೇನಪ್ಪ ಎಕ್ಸ್ಪೀರಿಯೆನ್ಸ್ ಅನ್ನೋದನ್ನು ನಾನು ನೆಕ್ಸ್ಟ್ ಯಾವಾಗಾದ್ರೂ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ.
ಬಟ್ ನಿಮ್ಮ ಹುಷಾರಲ್ಲಿ ನೀವಿರಿ ಅಂತ ಹೇಳ್ತೀನಿ. ಸೊ ಇವಾಗ ಮಳೆ ನಿಂತಿದೆ, ಬನ್ನಿ ವಿವಿಕ್ತಾಗ ಹೋಗೋಣ. ಅಲ್ಲಿ ಯಾವ ಥರ ಆಯಿಲು ಏನು ಹೇಗೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ಮತ್ತು ಯಾವ್ಯಾವ ಐಟಮ್ ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಯಾವ ಥರ ಆಯಿಲ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಮತ್ತು ಕಸ್ಟಮರು ಹೇಗೆ ಬಂದು ಆಯಿಲ್ನ ಅಲ್ಲೇ ಮಿಲ್ ಮಾಡಿಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಹೇಳ್ತೀನಿ. ಸೊ ಬನ್ನಿ ಹೋಗಿ ನೋಡ್ಕೊಂಡು ಬರೋಣ. ಇವಾಗ ವಿವಿಕ್ತಾಗ ಬಂದೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನೀಲಗಿರಿ ಆಯಿಲ್ ಇರ್ಬೋದು, ಹೋಮ್ ಮೇಡ್ ಸೋಪ್ಸ್ ಇರ್ಬೋದು, ಎಲ್ಲದು ಸಿಗುತ್ತೆ. ಇಲ್ಲಿ ಎಲ್ಲ ಥರದ ಆಯಿಲನ್ನು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಆಲ್ಮಂಡ್ ಇರ್ಬೋದು, ವರ್ಜಿನ್ ಕೊಕೊನಟ್ ಆಯಿಲ್ ಇರ್ಬೋದು, ಕೊಕೊನಟ್ ಆಯಿಲ್ ಇರ್ಬೋದು, ಅದಾದಮೇಲೆ ಮಸ್ಟರ್ಡ್ ಆಯಿಲ್ ಇರ್ಬೋದು, ಫ್ಲ್ಯಾಕ್ಸ್ ಸೀಡ್ಸ್ ಇರ್ಬೋದು, ಆಮೇಲೆ ಸ್ಯಾಫ್ಲವರು, ಸನ್ಫ್ಲವರು, ಆಮೇಲೆ ಸೇಸಮ್ ಆಯಿಲ್ ಇರ್ಬೋದು, ಮತ್ತು ಮಸ್ಟರ್ಡ್ ಆಯಿಲ್ ಇರ್ಬೋದು, ಎಲ್ಲ ಥರದ ಆಯಿಲೂ ಇಲ್ಲಿ ರೆಡಿ ಇದೆ. ಹಾಗೆಯೇ ಸಯ್ಯಾದ್ ಕೊಡಚಾದ್ರಿ ತುಪ್ಪ ಅಂತ ಅದನ್ನು ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದ್ರ ಜೊತೆಗೆ ಇಲ್ಲಿ ನ್ಯಾಚುರಲ್ಲಾಗಿ ಮಾಡಿರೋಂಥ ಅಶ್ವ ashwagandha powder, aloe vera powder, indigo powder, ಮತ್ತು ಒಂದೆಲ್ಕ ಅಮೃತ ಬಳ್ಳಿ ಅಂತಾರಲ್ಲ ಆ ಥರದ್ದೆಲ್ಲ ಎಣ್ಣೆ ಪೌಡ್ರು ಸಿಗುತ್ತೆ. ನೀವು ನೋಡ್ತಿರ್ಬೋದು ಇಲ್ಲಿ ಆಯಿಲು ಯಾವ ಥರ ಮಾಡ್ತಾರೆ ಅಂತ. ಯಾರೋ ಕಸ್ಟಮರ್ ಬಂದಿದ್ದರು, ಗ್ರೌಂಡ್ನಟ್ಟು ಮತ್ತು ಕೊಕೊನಟ್ನ ಮನೆಗೆ ಆಯಿಲಿಗೆ ಅಡುಗೆಗೆ ಯೂಸ್ ಮಾಡೋದಕ್ಕೋಸ್ಕರ, ಮಿಲ್ ಮಾಡಿಸ್ಕೊಡೋದಕ್ಕೋಸ್ಕರ. ಸೊ ಅದನ್ನು ನಾನು ನಿಮಗೆ ಯಾವ ಥರ ನ್ಯಾಚುರಲಾಗಿ ಮಾಡ್ತಾರೆ, ವುಡ್ ಪ್ರೆಸ್ಡ್ ಆಯಿಲ್ ಆ್ಯಕ್ಚುಲಿ ನಾವು ಮಾಡೋದು, ಯಾವ ಥರ ಮಾಡ್ತಾರೆ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡ್ಕೊಂಡೆ. ಅಟ್ಲೀಸ್ಟ್ ನಿಮಗೆ ಯೂಸ್ಫುಲ್ ಆಗುತ್ತೆ, ಅಥವಾ ನಿಮಗೆ ನೋಡಿದ ಮೇಲೆ ನೀವು ಬಂದು ಯಾವ ಥರ ಮಾಡ್ತಾರೆ ಹೇಗೆ ಅನ್ನೋದನ್ನು, ಅಥವಾ ಇಲ್ಲ ನೀವು ಅಲ್ಲೇ ತೊಗೊಂಡೋಗ್ಬೋದು ಅಥವಾ ನೀವು ಅಲ್ಲೇ ಮಾಡಿಸ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡಿದೆ. ನೋಡ್ತಿರ್ಬೋದು ಇಲ್ಲೆಲ್ಲ ಆಯಿಲ್ ಬಂದಿದೆ. ಅದು ಬಂದಾದಮೇಲೆ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಕಸ್ಟಮರಿಗೆ ಕೊಡ್ತಾರೆ. ಇಲ್ಲಿ ಒಂದು ಕಡೆ ಎಕ್ಸ್ಟ್ರಾಕ್ಟ್ ಮಾಡಿ ಆದಮೇಲೆ ಒಂದು ಎರಡು ದಿನ ಆದಮೇಲೆ ಎಲ್ಲ ಪ್ಯಾಕ್ ಮಾಡ್ತಾರೆ. ನೀವು ನೋಡ್ತಿರ್ಬೋದು ಆಲ್ಮಂಡ್ ಇರ್ಬೋದು, ಕ್ಯಾಶ್ಯೂಸ್ ಎಲ್ಲ ಸಿಗುತ್ತೆ, ಕಲ್ಸಕ್ಕರೆ ಇರ್ಬೋದು, ಸನ್ಫ್ಲವರ್ ಆಯಿಲ್ ಇರ್ಬೋದು, black sesame, white sesame oil ಎಲ್ಲ ಸಿಗುತ್ತೆ. ನೀವು ಒಂದು ಸಲ ನಮ್ಮ ಶಾಪ್ಗೆ ವಿಸಿಟ್ ಕೊಟ್ಟು ನೀವು ಟ್ರೈ ಮಾಡಿ. ಒಂದು ಸಲ ಎಣ್ಣೆನ ನೀವು ಇಲ್ಲಿ ಟ್ರೈ ಮಾಡಿದ್ರೆ ಖಂಡಿತ ಮತ್ತೆ ಮತ್ತೆ ಒಂದು ಇಲ್ಲೇ ತೊಗೋತೀರ. ಹಾಗೆಯೇ ನೋಡ್ತಿರ್ಬೋದು ಇಲ್ಲಿ ವೀಟರ್ ಆಗಿ ವೀಟರ್ ಆಗಿದ್ದು ನಾನು ಲಾಸ್ಟ್ ವೀಡಿಯೋದಲ್ಲಿ ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ನೀವು ಹೋಗಿ ನೋಡಿ. ನಾನಂತೂ ಡೈಲಿ ಇದೇನೇ ನಾನು ಕುಡಿಯೋದು, ಯಾಕೆಂದರೆ ನಂದು ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಮುಖದಲ್ಲಿ ತುಂಬಾ ಪಿಂಪಲ್ಸ್ ಆಗಿತ್ತು ಮತ್ತು ಮಾರ್ಕ್ಸ್ ಆಗಿತ್ತು. ಸೊ ಡೈಲಿ ಕುಡಿಯೋದ್ರಿಂದ ನಂದು ಸ್ವಲ್ಪ ಸ್ಕಿನ್ ಕ್ಲಿಯರ್ ಆಗ್ತಿದೆ. ಆಮೇಲೆ ಇದು ಬ್ರೇಕ್ಫಾಸ್ಟು ರೀಫ್ ರೀಪ್ಲೇಸಬಲ್ಲು, ಸೊ ಹಾಗಾಗಿ ನೀವೂ ಟ್ರೈ ಮಾಡ್ಬೋದು ವೆಯ್ಟ್ ಲಾಸ್ ಮಾಡೋರು. ಬಟ್ ನಾನು ವೆಯ್ಟ್ ಲಾಸಿಗೆ ಅಂತ ಕುಡಿತಿಲ್ಲ, ವಿಟಮಿನ್ಸು ಎಲ್ಲ ಥರದ್ದು ಕಾಳುಗಳು ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ತಿಂಡಿನ ನನಗೆ ಮಾಡ್ಕೊಳ್ಳೋಕ್ಕೆ ಲೇಟ್ ಆಗ್ಬೋದು. ಸೊ ಹಾಗಾಗಿ ನಾನು ಬೆಳಗ್ಗೆ ಮಾಲ್ಟು ತೊಗೊಂಡು ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಅಟ್ಲೀಸ್ಟ್ ನನಗೆ ಅಲ್ಲಿವರೆಗೂ ಬ್ಯಾಲೆನ್ಸ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಯಾಕೆಂದರೆ ಈ ಟೈಮಲ್ಲಿ ಹಸಿವು ಅನ್ನೋದು ಜಾಸ್ತಿ ಆಗ್ತಿರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಮಾಲ್ಟ್ ಮಾಡಿಕೊಂಡು ಇಲ್ಲ ಕಾಫಿ ಟೀ ಬದಲು ಮಾಡಿಕೊಂಡು ಕುಡಿಯೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ನೋಡ್ತಿರ್ಬೋದು, ಇಲ್ಲಿ ನಾನು ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿ ಅಂಥದನ್ನು ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ, ನೀವು ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಹೇಳಿ. ಬೇಕಿದ್ರೆ ಒಂದು ಸಲ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ.